ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಇಡೀ ದೇಶನೇ ತಿರುಗಿ ನೋಡುವಂತಹ ಕಾರ್ಯಕ್ರಮನ ನರೇಂದ್ರ ಮೋದಿಯವರು ಮಾಡಿದ್ರು. ಅಲ್ಲಿ ಶ್ರೀರಾಮನ ಒಂದು ಪ್ರತಿಷ್ಠಾಪನೆಯ ಮೂಲ ಕಾರಣಕರ್ತರು, ಮೂಲ ಶ್ರೀರಾಮನ ವಿಗ್ರಹದ ಮೂಲ ಇದು ನಮ್ಮ ಮೈಸೂರಿನ ಹಾರೋಹಳ್ಳಿಯ ಒಂದು ಗ್ರಾಮದಲ್ಲಿ ಆ ಶ್ರೀರಾಮನ ಒಂದು ವಿಗ್ರಹದ ಕಲ್ಲಿನ ಪ್ರತಿಮೆನ ಅಲ್ಲಿಂದ ನಮ್ಮ ಮೈಸೂರಿಂದ ಅಯೋಧ್ಯೆಗೆ ಕೊಟ್ಟು ಅಲ್ಲಿಯ ಒಂದು ರಾಮನ ಪ್ರತಿಷ್ಠಾಪನೆಯಲ್ಲಿ ಮೂಲದಕ್ಕೆ ಮೂಲ ಕಾರಣ ನಮ್ಮ ಮೈಸೂರಿನ ಹಾರೋಹಳ್ಳಿಯ ಒಂದು ಗ್ರಾಮ. ಅಲ್ಲಿಯ ಒಂದು ಹಾರೋಹಳ್ಳಿಯ ಗ್ರಾಮದಲ್ಲಿ ಜನ ಹಬ್ಬದ ವಾತಾವರಣವನ್ನು ಅವತ್ತಿನ ದಿವಸ ಇಪ್ಪತ್ತೆರಡನೇ ತಾರೀಕು ಮಾಡಿದ್ರು. ಏನಕ್ಕೆ ಅಂತ ಅಂದ್ರೆ ನಮ್ಮ ಮೈಸೂರಿನ ನನ್ನ ನಮ್ಮ ಗ್ರಾಮದ ನಮ್ಮ ರಾಮಸ್ವಾಮಿ ರಾಮದಾಸ್ ಅನ್ನುವಂಥ ಜಮೀನಲ್ಲಿ ಸಿಕ್ಕಂತಹ ಶ್ರೀರಾಮನ ಒಂದು ಕಲ್ಲಿನ ಪ್ರತಿಮೆಯನ್ನು ಇವತ್ತು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಅದೇ ದಿನ ಒಳ್ಳೆಯ ದಿನ ಅಂತ ನಮ್ಮ ಮೈಸೂರಿನ ಹಲವಾರು ಜಿ ಟಿ ದೇವೇಗೌಡರು, ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು ಆದಂತಹ ಜಿ ಟಿ ದೇವೇಗೌಡರು ಹಾಗೂ ಸಾರಾ ಮಹೇಶ್ ಅವರು ಹಾಗೂ ಎಂ ಎಲ್ ಸಿ ಮಂಜೇಗೌಡರು, ಅದ್ರ ಜೊತೆಯಲ್ಲೂ ಸಹ ನಮ್ಮ ಜನಪ್ರಿಯ ಎಂ ಪಿ ಅವರು ಆದಂತಹ ಪ್ರತಾಪ್ ಸಿಂಹ ಅವರನ್ನು ಸಹ ಆ ಜಾಗಕ್ಕೆ ಇನ್ವೈಟ್ ಮಾಡಿದ್ರು. ಯಾರು ರಾಮದಾಸ್ ಅವ್ರ ಮಗನೇ ಸ್ವಂತವಾಗಿ ಅವ್ರನ್ನ ಪರ್ಸನಲ್ ಇನ್ವೈಟ್ ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ಅವರನ್ನ ಹೋದಾಗ ಅಲ್ಲಿಯ ಯಾರೋ ನಾಲ್ಕು ಜನ ಕಿಡಿಗೇಡಿಗಳು, ಇಡೀ ಊರವ್ರೇನು ಯಾರು ಏನು ಇದು ಮಾಡಿಲ್ಲ, ಯಾರೋ ನಾಲ್ಕು ಜನ ಕಿಡಿಗಳು ಕಿಡಿಗೇಡಿಗಳು ಮಾನ್ಯ ಲೋಕಸಭಾ ಸದಸ್ಯರಾದ ಪ್ರತಾಪ್ ಸಿಂಹ ಅವ್ರನ್ನ ಗೆರವು ಹಾಕಿದ್ರು, ನೀವು ಈ ಕಾರ್ಯಕ್ರಮಕ್ಕೆ ಬರಬಾರ್ದು ಅಂತ. ಯಾಕೆ ಅಂತ ಅಂದ್ರೆ ಅವರು ಸಹ ಎರಡು ಬಾರಿ ಅಧಿಕಾರವನ್ನ ಇದು ಮಾಡಿ ಎಂ ಪಿ ಆಗಿ ಇಡೀ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರವ ಆಳಿದಂತಹ ನಾಯಕರಾಗಿರುವಂತಹ ನಮ್ಮ ಒಕ್ಕಲಿಗ ನಾಯಕರು ಆದಂತಹ ಪ್ರತಾಪ್ ಸಿಂಹ ಅವರು ಅವತ್ತೊಂದು ದಿವಸ ಕಾರ್ಯಕ್ರಮಕ್ಕೆ ಹೋದಾಗ ಅವರು ಗೆರವು ಮಾಡಿದ್ದು ನಮ್ಮ ಮೈಸೂರು ಜಿಲ್ಲಾ vakkaligara Sangh ನಾವು ಖಂಡಿಸ್ತಾ ಇದ್ದೀವಿ. ಏನಕ್ಕೆ ಅಂತ ಅಂದ್ರೆ ಇವತ್ತು ಅವರೊಬ್ರು ನಾಯಕರು, ಅವರೇನು ಸಣ್ಣ ಪುಟ್ಟ ಆರ್ಡಿನರಿ ಮನುಷ್ಯರೇನಲ್ಲ. ಅವರು ಎರಡು ಬಾರಿ ನಾಯಕರಾಗಿ ಎರಡು ಬಾರಿ ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿದಂತಹ ವ್ಯಕ್ತಿನ ಅದು ಅವರ ಕುಟುಂಬದವರೇ ಇನ್ವೈಟ್ ಮಾಡಿ ಆ ಕಾರ್ಯಕ್ರಮಕ್ಕೆ ಹೋದಾಗ ಅವರನ್ನ ಗೆರವು ಮಾಡಿದ್ದು ಆ, ಆ ಊರಿನ ಗ್ರಾಮಸ್ಥರಿಗೆ. ನಾನು ಆ ಊರಿನ ಗ್ರಾಮಸ್ಥರಿಗಿಂತಲೂ ಹೆಚ್ಚಾಗಿ ಯಾರೋ ನಾಲ್ಕು ಜನ ಕಿಡಿಗೇಡಿಗಳು ಮಾಡಿದಂಥ ಕಾರ್ಯಕ್ರಮಕ್ಕೆ ನಮ್ಮ ಇಡೀ ಮೈಸೂರು ಜಿಲ್ಲಾ vakkaligara Sangh ಇವತ್ತು ಅವ್ರಿಗೆ ನಾವು ಒಂದು ಇದು ಕೊಡ್ತಾ ಇದೀವಿ. ಏನಂತ ಅಂದ್ರೆ ಇದು ಮಾಡಿದ್ರೆ ತಪ್ಪು, ಇವರು ಒಕ್ಕಲಿಗರ ನಾಯಕರು, ಇವರು ಜಾತಿಗೆ ಜಾತಿನ ಎತ್ಕಟ್ತಾ ಇದ್ದಾರೆ ಆ ನಾಲ್ಕು ಜನ ಅನ್ನೋ ಒಂದು ಭಾವನೆನ ನಾನು ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ. ಆದ್ರೂ ನಮ್ಮವರು ಒಕ್ಕಲಿಗರ ನಾಯಕರನ್ನ ಅಲ್ಲಿ ಗಂಟ ಕರೆದು ಒಳಗಡೆ ಬಿಡೋ ಟೈಮ್ನಲ್ಲಿ ಅವರನ್ನ ಗೆರವು ಮಾಡಿದ್ದಕ್ಕೆ ನಮ್ಮ ಮೈಸೂರು ಜಿಲ್ಲಾ vakkaligara Sangh ಎಲ್ಲ ರೀತಿಯಲ್ಲೂ ಅವರ ಪ್ರತಾಪ್ ಸಿಂಹ ಅವ್ರ ಪರ ಇದೀವಿ, ನಾವು ಒಕ್ಕಲಿಗರು, ನಾವು ಮೈಸೂರು vakkaligara Sangh ನಾವು ಪ್ರತಾಪ್ ಸಿಂಹ ಅವ್ರ ಪರ ಜೊತೆಯಲ್ಲೇ ಇದೀವಿ, ಅವ್ರ ಯಾವುದೇ ಒಂದು ಕಷ್ಟ ಕಾರ್ಯಕ್ರಮಗಳಿಗೂ ನಾವು ಬೆಂಬಲವಾಗಿ ನಿಂತ್ಕೊಳ್ತೀವಿ ಅಂತ ನಾನು ಈ ಮೂಲಕ ನಾನು ವಯಸ್ಸು ಮೈಸೂರು ಜಿಲ್ಲಾ vakkaligara Sanghದ ಪರವಾಗಿ ನಾನು ವಿನಂತಿಸ್ತೀನಿ. ಇನ್ನು ಮುಂದಿನ ವಿಷಯ ಎಲ್ಲನೂ ನಮ್ಮ ಪ್ರತಾ ಪ್ರಶಾಂತ್ ಗೌಡರು ಮಾತಾಡ್ತಾರೆ.
ನಮಸ್ಕಾರ. ಈಗಾಗಲೇ ನಮ್ಮ ಅಧ್ಯಕ್ಷರು ವಿಚಾರಗಳ ಪ್ರಸ್ತಾಪನ ಮಾಡಿದ್ದಾರೆ. ಏನು ಅಯೋಧ್ಯೆ ರಾಮ ಮಂದಿರ ಬರಬೇಕು ಅಂತಕ್ಕಂತಹ ಕೋಟಿ ಕೋಟಿ ಹಿಂದೂ ಬಂಧುಗಳು ಐನೂರು ವರ್ಷಕ್ಕೂ ಹೆಚ್ಚು ಕನಸನ್ನ ಕಂಡಿದ್ದು, ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿರವರ ನೇತೃತ್ವದಲ್ಲಿ ನಾವು ಅದನ್ನ ಇವತ್ತು ದರ್ಶನವನ್ನ ಮಾಡಿದ್ದೇವೆ. ಏನು ಇಪ್ಪತ್ತೆರಡನೇ ತಾರೀಕು ಒಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಆ ಪ್ರತಿಮೆ ಮೂಡಿ ಬರಲು ಮೈಸೂರು ತಾಲ್ಲೂಕು ಹಾರೋಹಳ್ಳಿ ಗ್ರಾಮದಲ್ಲಿ ಸಿಕ್ಕಂತ ಶಿಲೆ, ಆ ಕಲ್ಲಿನಿಂದ ರಾಮನ ಬಾಲರಾಮನ ವಿಗ್ರಹ ಸ್ಥಾಪಿತ ಆಗಿರ್ತಕ್ಕಂಥದ್ದು. ದೇಶ ಯಾವ ರೀತಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಬಂತು ಅಂತಕ್ಕಂಥ ಹೆಮ್ಮೆಯನ್ನ ಪಡ್ತಾರೆ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮೈಸೂರಿನವರು ನಾವೆಲ್ಲ ಕೂಡ ಹೆಮ್ಮೆಯನ್ನ ಪಡ್ತಾ ಇದ್ದೀವಿ. ರಾಮನಿಗೂ ಮೈಸೂರಿಗೂ ಅವಿನಾಭಾವ ಸಂಬಂಧ ಇದೆ ಅಂತಕ್ಕಂಥದ್ದು ಇಲ್ಲಿ ನಾವು ಕಾಣ್ತಕ್ಕಂಥ ವಿಚಾರ. ಮತ್ತು ಯಾವ ವರ್ಗದ ಒಂದು ವ್ಯಕ್ತಿಯ ಜಮೀನಿನಲ್ಲಿ ಸಿಕ್ತು ಅಂತಕ್ಕಂಥದ್ದು ಕೂಡ ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ತಕ್ಕಂಥದ್ದನ್ನ ರಾಮ ಭಗವಂತ ತಿಳಿಸಿದ್ದಾನೆ. ರಾಮದಾಸ್ ಅಂತಕ್ಕಂಥ ಕುಟುಂಬದವರು, ಅವರ ಹೆಸರು ಕೂಡ ರಾಮನಾಮದಿಂದ ಬರ್ತಕ್ಕಂಥದ್ದು ಈಗ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಇದು. ಎಲ್ಲಕ್ಕಿಂತ ಹೆಚ್ಚಾಗಿ ಅವತ್ತೇ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಜನವರಿ ಇಪ್ಪತ್ತೆರಡನೇ ಅಯೋಧ್ಯೆಯಲ್ಲಿ ಏನು ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮ ನಡೀತಿತ್ತೋ ಆ ಸಿಕ್ಕಂತ ಕಲ್ಲಿನ ಸ್ಥಳದಲ್ಲೂ ಕೂಡ ರಾಮ ಮಂದಿರವನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಆ ಸ್ಥಳೀಯ ಶಾಸಕರು ಹಿರಿಯರಾದಂತ ಸನ್ಮಾನ್ಯ ಜಿ ಟಿ ದೇವೇಗೌಡರವರು ಮತ್ತು ಎಲ್ಲಾ ಚುನಾಯಿತ ಪ್ರತಿನಿಧಿ, ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಚುನಾಯಿತ ಪ್ರತಿನಿಧಿಗಳನ್ನ, ಜಾತ್ಯತೀತವಾದಂತಹ ನಾಯಕರುಗಳನ್ನ, ಪಕ್ಷಾತೀತವಾದಂತಹ ಚುನಾಯಿತ ಜನಪ್ರತಿನಿಧಿಗಳನ್ನ ಅಲ್ಲಿ ಕರೆಯನ್ನ ಕೊಟ್ಟಿರ್ತಾರೆ. ಅದೇ ರೀತಿ ಪ್ರತಾಪ್ ಸಿಂಹರವರು ಎರಡು ಬಾರಿ ಸಂಸದರಾಗಿದ್ದಾರೆ. ಅವರು ಕೂಡ ಅವರ ಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂತಹ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಲು ಹೋದಂತಹ ಸಂದರ್ಭದಲ್ಲಿ ಬಹಳ ಬೆರಳೆಣಿಕೆಯಷ್ಟು ವ್ಯಕ್ತಿಗಳು ಅಲ್ಲಿ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು ಕೂಡ ಇರ್ತಾರೆ. ಅವರು ಪ್ರತಾಪ್ ಸಿಂಹ ಅವರನ್ನ ಏಕಾಏಕಿ ತಡೆದು ಈ ಕಾರ್ಯಕ್ರಮಕ್ಕೆ ನೀವು ಬರಬಾರ್ದು, ನಿಮ್ಮನ್ನ ಬಹಿಷ್ಕಾರ ಮಾಡ್ತೀವಿ ಅಂತಕ್ಕಂಥ ಪದವನ್ನ ಉಪಯೋಗಿಸಿ, ಬಹುಶಃ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮದಲ್ಲಿ ನಾವು ನೋಡಿದ್ವಿ, ಬಹಳ ಬೇಸರ ತರ್ತಕ್ಕಂಥ ಸಂಗತಿ ಇದು. ಒಬ್ಬ ಚುನಾಯಿತ ಜನಪ್ರತಿನಿಧಿನ ಮೈಯನ್ನ ಮುಟ್ಟಿ ನೂಕಿ ಏಕವಚನದಲ್ಲಿ ನಿಂದಿಸ್ತಾರೆ ಅಂತ ಹೇಳಿದ್ರೆ ಇದು ಬಹುಶಃ ಒಕ್ಕಲಿಗ ಸಮಾಜಕ್ಕೆ ಆದಂತ ಅವಮಾನ ಅಲ್ಲ, ಇಡೀ ಸಮಾಜಕ್ಕೆ ಆದಂತ ಅವಮಾನ ಮತ್ತು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಏನ್ ಜನತೆ ಇದೀವಿ ನಾವೆಲ್ಲ ತಲೆ ತಗ್ಸ್ತಕ್ಕಂಥ ವಿಚಾರ. ಯಾಕೆ ಅಂತ ಹೇಳಿದ್ರೆ ಅವರು ಆಯ್ಕೆ ಆಗಿರ್ತಕ್ಕಂಥದ್ದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಮತದಾರರಿಂದ. ಇವತ್ತೆಲ್ಲ ನಾವು ತಲೆ ತಗ್ಸ್ತಕ್ಕಂಥ ಸಂದರ್ಭ ಇದರಲ್ಲಿ ನಾವು ಕಾಣ್ತಾ ಇದೀವಿ. ನಾವು ಬಹುಶಃ ಇದು ಮೈಸೂರಿಗೆ ಸೀಮಿತ ಆಗಿಲ್ಲ, ರಾಜ್ಯದಲ್ಲಿ ಎಲ್ಲ ಚಾನೆಲ್ಗಳಲ್ಲೂ ಕೂಡ ವಿಸ್ತರಣೆ ಆಗಿದೆ ಮತ್ತು ರಾಷ್ಟ್ರ ಮಟ್ಟದಲ್ಲೂ ಕೂಡ ಇದು ಚರ್ಚೆ ಆಗ್ತಕ್ಕಂಥದ್ದನ್ನ ಸಾಮಾಜಿಕ ಜಾಲತಾಣದಲ್ಲಿ ನಾವು ನೋಡ್ತೀವಿ ನಾವು. ಹಾಗಾಗಿ ಈ ಇಷ್ಟೆಲ್ಲ ದುರ್ಘಟನೆ ನಡೆದರೂ ಕೂಡ ಇಲಾಖೆ, ಸರ್ಕಾರಿ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಏನಿದ್ದಾರೆ ಮೌನವಾಗಿರ್ತಕ್ಕಂಥದ್ದು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ vakkaligara Sangh ಮೊದಲನೇದಾಗಿ ಖಂಡಿಸ್ತದೆ. ಮತ್ತು ಜೊತೆಯಲ್ಲಿ ಸಂಸದರಾದ ಪ್ರತಾಪ್ ಸಿಂಹರವರು ಒಂದು ಜಾತಿಗೆ ಸಂಸದರಲ್ಲ, ಏನಾದ್ರೂ ಅವರು ಒಕ್ಕಲಿಗ ಸಮುದಾಯಕ್ಕೆ ಸಂಸದರಾಗಿದ್ದಾರಾ ಅಂತಕ್ಕಂಥ ಪ್ರಶ್ನೆಯನ್ನ ಅಲ್ಲಿ ತಡೆದಂತಹ, ವಿರೋಧ ಮಾಡಿದಂತಹ, ಬಹಿಷ್ಕಾರ ಮಾಡಿದಂತಹ ನನ್ನ ಸಹೋದರರಲ್ಲಿ ನನ್ನ ಪ್ರಶ್ನೆಯನ್ನ ಮಾಡ್ತಾ ಇದ್ದೀನಿ. ಆ ಸಹೋದರರು ನಮಗೆ ಉತ್ತರವನ್ನ ಕೊಡಬೇಕು. ಬಹಿಷ್ಕಾರ ಪದ್ಧತಿ ವಿರೋಧ ಮಾಡ್ತಕ್ಕಂತಹ ಸಂದರ್ಭ ಕಾಲಗಳಲ್ಲಿ ಬಹಿಷ್ಕಾರವನ್ನೇ ಮಾಡ್ತೀವಿ ಅಂತ ನಿಂತಂತ ವ್ಯಕ್ತಿಗಳು ಬಹಿಷ್ಕಾರಗಳನ್ನ ವಿರೋಧ ಮಾಡ್ತಕ್ಕಂಥ ತಾವುಗಳೇ ಇಂಥ ಸಂದರ್ಭದಲ್ಲಿ ಬಹಿಷ್ಕಾರ ಮಾಡ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ಉತ್ತರ ಅವರೇ ಕೊಡಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಂತೀನಿ. ಮತ್ ಜೊತೆಯಲ್ಲಿ ಸಂಸದರು ಎರಡು ಬಾರಿ ಏನು ಅವ್ರಿಗೆ ಹತ್ತು ವರ್ಷ ಬರ್ತಾರೆ, ಮುಂದಕ್ಕೆ ಮೂರನೇ ಅವಧಿ ಚುನಾವಣೆಗೆ ಅವರು ಸ್ಪರ್ಧಿಸ್ತಾರೆ. ಇಲ್ಲಿ ಮೈಸೂರು ಚಾಮರಾಜನಗರ ಜಿಲ್ಲಾ vakkaligara Sangh ಇಲ್ಲಿ ಯಾವುದೇ ಪಕ್ಷವನ್ನ ಆ, ಅದರ ಪರವಾಗಿ ಅಥವಾ ಯಾವುದೇ ಸಮುದಾಯದ ವಿರುದ್ಧವಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿಲ್ಲ. ಮಾನವೀಯ ಮೌಲ್ಯತೆ ಮತ್ತು ಸಂವಿಧಾನದ ಬದ್ಧತೆಯ ವಿಚಾರವಾಗಿ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಕೂಡಲೇ ಸಂಬಂಧಪಟ್ಟಂತಹ ಸರ್ ಸರ್ಕಾರ ಮತ್ತು ಅಧಿಕಾರಿಗಳು ಅದರ ವಿರುದ್ಧ ಕ್ರಮವನ್ನು ತಗೊಬೇಕು. ಏನು ಕ್ರಮವನ್ನ ತಗೊಂಡಿದ್ದೀರಾ, ಜರುಗಿಸಿದ್ದೀರಾ ಅಂತಕ್ಕಂಥ ವಿಚಾರವನ್ನ ಪತ್ರಿಕಾ ಮೂಲಕ ಅದನ್ನ ತಿಳಿಸ್ಕೊಡ್ಬೇಕು. ಇಲ್ಲಾಂದ್ರೆ ಮುಂದೊಂದು ದಿನಗಳಲ್ಲಿ ನಾವು ಬೇರೆ ರೀತಿ ಕಾನೂನು ಮೂಲಕ ಹೋರಾಟವನ್ನ ಮಾಡ್ಬೇಕಾಗುತ್ತೆ. ಮತ್ ಜೊತೆಯಲ್ಲಿ ಅಲ್ಲೇ ತಾಲೂಕಿನ ಮಾಜಿ ಸದಸ್ಯರೊಬ್ರು ಮಹಿಷ ದಸರಾವನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಕೊಡ್ಲಿಲ್ಲ ಅಂತ ಹೇಳ್ತಾರೆ. ಮಹಿಷ ದಸರಾ, ಮಹಿಷ ಉತ್ಸವ ಅಂತಕ್ಕಂಥದ್ದನ್ನ ಕಾನೂನಿನ ಕಟ್ಟಲೆಯಲ್ಲಿ ತೀರ್ಮಾನ ಆದಂತ ವಿಚಾರ. ಸಂಸದರಾದ ಪ್ರತಾಪ್ ಸಿಂಹರವರು ಎಲ್ಲೂ ನೀವು ಮಹಿಷನ ಆರಾಧನೆ ಮಾಡಬೇಡಿ ಅಂತಕ್ಕಂಥದ್ದು ಹೇಳಿಲ್ಲ. ತಾಯಿ ಚಾಮುಂಡೇಶ್ವರಿ ನಾಡ ಅಧಿದೇವತೆ ಉತ್ಸಾಹ ದಸರಾ ನಡೀತಕ್ಕಂಥ ಸಂದರ್ಭದಲ್ಲಿ ಮಹಿಷಾಸುರನ ಪುತ್ಥಳಿ ಬಳಿಯಲ್ಲಿ ಮಹಿಷ.
ಮಹಿಷನ ಉತ್ಸವ ಮಾಡೋದ್ ಬೇಡ, ನೀವು ಮಹಿಷನ ದಸರಾವನ್ನ ಮಾಡೋದ್ ಬೇಡ, ನೀವು ಮಹಿಷನ ಪೂಜೆ ಮಾಡೋಂಥವ್ರಿಗೆ ನಮ್ದು ಅಭ್ಯಂತರ ಇಲ್ಲ. ನೀವು ನಿಮ್ಮ ಬೀದಿಗಳಲ್ಲಿ ಮಾಡಿ, ನಿಮ್ಮ ಮೊಹಲ್ಲೆಗಳಲ್ಲಿ ಮಾಡಿ, ನಿಮ್ಮ ಉದ್ಯಾನವನಗಳಲ್ಲಿ ಮಾಡಿ, ಅಥವಾ ನಿಮ್ಮ ಸ್ವಂತ ಜಮೀನಿದ್ರೆ ಅಲ್ಲಿ ಆ ಮಹಿಷ ದೇವರ ಒಂದು ದೇವಸ್ಥಾನವನ್ನೇ ನಿರ್ಮಾಣ ಮಾಡಿ ಅಂತಕ್ಕಂಥದ್ದನ್ನ ಕೂಡ ಅವ್ರು ಹೇಳಿದ್ದಾರೆ. ಆದ್ರೆ ಆ ಸಂದರ್ಭದಲ್ಲಿ ಅವರಿಗೆ ಬಹಳ ವಿರೋಧವನ್ನ, ಮಹಿಷ ದಸರಾ ವಿರುದ್ಧ, ಒಂದು ಸಮುದಾಯದ ವಿರುದ್ಧ ಅಂತ ಹೇಳ್ತಕ್ಕಂಥ ಪ್ರಶ್ನೆಯನ್ನ ಅವರು ಒಂದಲ್ಲಿ ಉದ್ಭವ ಮಾಡಿದ್ದಾರೆ. ಪ್ರತಾಪ್ ಸಿಂಹರವರು ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತವಾದ ಸಂಸದರಲ್ಲ ಸಂಸದರಲ್ಲ ಅಂತಕ್ಕಂಥ ಮತ್ತೊಮ್ಮೆ ಅವರಿಗೆ ಜ್ಞಾಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಅವರಿರ್ತಕ್ಕಂತಹ ಪಕ್ಷದಲ್ಲೂ ಕೂಡ ಎಲ್ಲ ವರ್ಗದ ನಾಯಕರಿದ್ದಾರೆ. ಏನು ಪ್ರತಾಪ್ ಸಿಂಹರವರು ಇದಾರಲ್ಲ, ಆ ಪಕ್ಷದಲ್ಲೂ ಕೂಡ ಎಲ್ಲ ವರ್ಗದ ನಾಯಕರಿದ್ದಾರೆ. ಅದೇ ರೀತಿ ಇರ್ತಕ್ಕಂಥ ಎಲ್ಲಾ ಪಕ್ಷದಲ್ಲೂ ಕೂಡ ಎಲ್ಲ ವರ್ಗದ ನಾಯಕರಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಸಂಸದರಾದ ಪ್ರತಾಪ್ ಸಿಂಹರವರು ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗಿಯಾದಂತಹ ಸಂದರ್ಭದಲ್ಲಿ ಅವ್ರಿಗೆ ಇದೇ ರೀತಿ ತೊಂದರೆ ಕೊಟ್ಟರೆ ಅದರ ವಿರುದ್ಧವಾಗಿ vakkaligara Sangh ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆ ಏನಿದೆ, ಕಳೆದ ಎಪ್ಪತ್ತೈದು ವರ್ಷದಿಂದ ನಮ್ಮ vakkaligara Sangh ಸೌಹಾರ್ದತೆ ಸಹೋದರತೆ ಬೆಳೆಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಈ ಎಪ್ಪತ್ತೈದು ಇತಿಹಾಸ ಎಪ್ಪತ್ತೈದು ವರ್ಷ ಇತಿಹಾಸ ಇರ್ತಕ್ಕಂಥ ನಮ್ಮ ಸಂಘದಲ್ಲಿ ಯಾವುದೇ ಸಂಘರ್ಷಕ್ಕೆ ದಾರಿಯನ್ನ ಮಾಡಿಕೊಟ್ಟಿಲ್ಲ. ನಾವು ಎಲ್ಲಾ ಸಮುದಾಯದವರ ಸಹೋದರತೆ ಒಂದು ಸೌಹಾರ್ದತೆಯನ್ನ ಬೆಳೆಸ್ತಕ್ಕಂಥ ಕೆಲಸ ಈ ಸಂಘ ಮಾಡಿದೆ. ಮುಂದೆ ಕೂಡ ಅದೇ ಕೆಲಸ ಆಗ್ಬೇಕು ಅಂತಹ ಒಂದು ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಅದಕ್ಕೆ ಅವಕಾಶ ಬೇರೆ ರೀತಿ ಆಗ್ಬಾರ್ದು ಅಂತಕ್ಕಂಥ ವಿಚಾರಗಳನ್ನ ಆ ಸಮುದಾಯದ ನಾಯಕರುಗಳು ಇದನ್ನ ಮನದಟ್ಟು ಮಾಡ್ಕೋಬೇಕು. ಈಗ ಬರ್ತಕ್ಕಂಥ ಚುನಾವಣೆ ಇದೆ, ಏನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಇದೆ. ಮತ ನೀವು ಯಾರು ಹಾಕ್ತೀರಾ ಅಂತಕ್ಕಂಥದ್ದು ಅದು ನಿಮ್ಮ ಇಚ್ಛೆ ಇದೆ. ಅದಕ್ಕೆ ನಾವು ಒಕ್ಕಲಿಗ ಸಂಘ ನಾವು ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಹೋಗಲ್ಲ. ಆದರೆ ಒಬ್ಬ ವ್ಯಕ್ತಿ ಪ್ರತಾಪ್ ಸಿಂಹ ಒಕ್ಕಲಿಗ ಸಮಾಜದವರು ಅಂತಕ್ಕಂಥ ಏನಾದ್ರೂ ನಿಮ್ಮ ಮನಸ್ಸಲ್ಲಿದ್ರೆ ಅದನ್ನ ತೆಗೆದಾಕ್ಬಿಡಿ. ಚುನಾವಣೆಯಲ್ಲಿ ನೀವು ಮತ ಹಾಕ್ತಕ್ಕಂಥದ್ದು ನಿಮ್ಮ ಇಚ್ಛೆ. ಆ ಸಂದರ್ಭದಲ್ಲಿ ನೀವೇನ್ ಮಾಡ್ಬೇಕಾದ್ ನೀವು ಮಾಡಿ. ಅದನ್ನು ಹೊರತುಪಡಿಸಿ ಸಮಾಜದಲ್ಲಿ ಒಂದು ಘರ್ಷಣೆ ಉಂಟು ಮಾಡ್ತಕ್ಕಂಥ ಕೆಲಸ ಇದಾಗದ್ ಬೇಡ. ಮತ್ತೆ ಏನು ಮಹಿಷಾ ದಸರಾದಲ್ಲಿ ಏನ್ ಮಹಿಷಾ ಉತ್ಸವ ಮಾಡ್ಬೇಕು ಅಂತಕ್ಕಂತಹ ವಿಚಾರವನ್ನ ಕೋರ್ಟ್ ತೀರ್ಮಾನ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ಭಾಗಿಯಾಗಿದ್ದವರು ಯಾರು? ನಂಜರಾಜ ಅರಸರವರು ಮತ್ತು ನಮ್ಮ ಸಮಾಜದವರಾದಂತಹ ಭಗವಾನ್ ರವರು, ಒಕ್ಕಲಿಗ ಸಮಾಜದವರು ಭಗವಾನ್ ರವರು. ಇದು ಮಹಿಷಾ ದಸರಾ ಏನಾದ್ರೆ ಒಂದು ಸಮಾಜ ಮಾಡ್ತಿದ್ಯಾ? ನಾವು ಒಂದೇ ಸಮಾಜ ಮಾಡ್ತಿರ್ತಕ್ಕಂಥ ಭಾವನೆಯನ್ನ ಬಿಟ್ಬಿಡಿ. ಈಗ ದೇವರನ್ನು ಕೂಡ ಪೂಜೆ ಮಾಡಿಸ್ತಾರೆ, ಭೂತಗಳನ್ನು ಕೂಡ ಆರಾಧನೆ ಮಾಡ್ತಾರೆ. ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಹಲವಾರು ವಿಚಾರಗಳಿದೆ. ನಿಮ್ಮ ನಿಮ್ಮ ವೈಯಕ್ತಿಕವಾದ ವಿಚಾರಗಳನ್ನ ಸಂಸದ ಪ್ರತಾಪ್ ಸಿಂಹರವರಿಗೆ ತರ್ತಕ್ಕಂಥದ್ದು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘ ಕಠೋರವಾಗಿ ಖಂಡಿಸ್ತದೆ. ಇದನ್ನ ಇನ್ ಮುಂದೆ ಆಗೋದ್ ಬೇಡ, ನಾವೆಲ್ಲರೂ ಕೂಡ ಸಹೋದರತೆಯಿಂದ ಹೋಗೋಣ ಅಂತಕ್ಕಂಥ ಎಚ್ಚರಿಕೆ ಈ ಸಂದರ್ಭದಲ್ಲಿ ಮತ್ ಮನವಿಯನ್ನು ಕೂಡ ಮಾಡ್ತೇವೆ ನಾವು. ಏನಪ್ಪ ಒಕ್ಕಲಿಗರ ಸಂಘದವ್ರು ಎಚ್ಚರಿಕೆ ಕೊಟ್ಬಿಟ್ರು ಅಂತಕ್ಕಂಥದ್ದು ಬೇಡ, ಆಯ್ತು, ನಮ್ದು ಎಚ್ಚರಿಕೆ ಅಲ್ವೇ ಅಲ್ಲ, ಮನವಿಯನ್ನ ಮಾಡ್ತೇವೆ, ಸಹೋದರತೆಯಿಂದ ಹೋಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ, ಮತ್ತು ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಇದ್ರ ಬಗ್ಗೆ ನೀವೇನ್ ಕ್ರಮ ತಗೊಂಡ್ರಿ ಅಂತಕ್ಕಂಥದ್ದನ್ನ ಕೂಡಲೇ ತಿಳಿಸ್ಲಿಲ್ಲ ಅಂದ್ರೆ ಕಾನೂನಿನ ಹೋರಾಟ ನಾವು ಮಾಡ್ಬೇಕಾಗಿರ್ತಕ್ಕಂಥದ ಮಾಧ್ಯಮದವರ ಮುಖಾಂತರ ನಾವು ಸಮಾಜದ ಗಮನಕ್ಕೆ ತರ್ತಾ ಇದ್ದೀವಿ. ನಮಸ್ಕಾರ.
ಸರ್, ಪ್ರಶಾಂತ್ ಗೌಡ್ರೆ, ಪ್ರಶಾಂತ್ ಗೌಡ್ರೆ,
ಸರ್, ಈಗ ಅವರು ಪ್ರತಾಪ್ ಸಿಂಹ ಅವ್ರನ್ನ ವಿರೋಧ ಮಾಡಿದ್ದಾರೆ ಒಕ್ಕಲಿಗರು.
ಅಲ್ಲಿ ಜಿ ಟಿ ದೇವೇಗೌಡರು, ಮಂಜೇಗೌಡರು, ಮಾಜಿ ಶಾಸಕರಾದ ಸಚಿವರಾದ ಸಾರಾ ಮಹೇಶ್ ಅವರು ಕೂಡ ಇರ್ತಾರೆ. ಅವರೆಲ್ಲರೂ ಕೂಡ ಅವರಿಗೆ ಆ ನಾಲ್ಕು ಜನಕ್ಕೆ ಮನವಿ ಮಾಡ್ತಾರೆ. ಪೊಲೀಸ್ ಅಧಿಕಾರಿಗಳು ಕೂಡ ತಡೀತಾರೆ. ನಾನು ಯಾಕೆ ಅವರು ಪ್ರತಾಪ್ ಸಿಂಹನ ವಿರೋಧಿ, ಒಕ್ಕಲಿಗ ವಿರೋಧಿ ತರ ತೋರಿಸ್ತಿದ್ದಾರೆ ಅಂತಕ್ಕಂಥ ಹೇಳಿದ್ರೆ, ಅವರು ನಾವು ಒಕ್ಕಲಿಗ ಸಮಾಜ ಮೈಸೂರು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಅವರು ನಮ್ಮ ಸಮಾಜದವರಾಗಿರೋದ್ರಿಂದ ನಮ್ಮ ಸಮಾಜದ ಎಲ್ಲಾ ನಾಯಕರು ಕೂಡ ಅವ್ರನ್ನ ಮನವಿ ಮಾಡ್ತಾರೆ. ಏ ಬಿಡ್ರಪ್ಪ, ಜಿ ಟಿ ದೇವರು ಎಷ್ಟು ಮನವಿ ಮಾಡ್ತಾರೆ, ಕೈ ಮುಗಿದು ಕೇಳ್ತಾರೆ, ಬಿಡ್ರಪ್ಪ ಬಿಡ್ರಪ್ಪ ಅಂತ ಹೇಳ್ತಾನೆ. ಆ ಕ್ಷೇತ್ರದ ಶಾಸಕರು ಮನವಿ ಮಾಡೋದು ಕೂಡ ಅದನ್ನ ವಿರೋಧವನ್ನು ಮಾಡ್ತಾರೆ. ಮತ್ ಜೊತೆಲಿ ಅಲ್ಲಿಗೆ ಮೈಸಾ ದಸರಾ ಅಂತಕ್ಕಂತಹ ಒಂದು ಏನು ಈ ಹಿಂದೆ ಆಗಿರಂತಹ ಘರ್ಷಣೆಗಳಿಗೆ ಮತ್ತೆ ಅದನ್ನ ಕೆದಕ್ತಾರೆ. ರಾಮ ಮಂದಿರ ಅಲ್ಲಿ ಸ್ಥಾಪನೆ ಮಾಡ್ತಕ್ಕಂಥ ಪೂಜೆಗೂ, ಶಿಲಾನ್ಯಾಸ ಸ್ಥಾಪನೆ ಮಾಡ್ತಕ್ಕಂಥ ಪೂಜೆಗೂ ಮೈಸಾ ಉತ್ಸವಕ್ಕೂ ಏನ್ ಸಂಬಂಧ?
ಸರ್, ಪ್ರಶಾಂತ್ ಗೌಡ್ರೆ, ಪ್ರಶಾಂತ್ ಗೌಡ್ರೆ, ಚಾಮುಂಡಿ ಚಾಮುಂಡಿ ಬೆಟ್ಟ.
ನಾವು ಅದನ್ನು ಕೂಡ ಈ ಸಂದರ್ಭ ಪ್ರಶ್ನೆ ಮಾಡ್ತಾ ಇದ್ದೀವಿ. ಅವತ್ತವತ್ತಿನ ವ್ಯವಸ್ಥೆಯಲ್ಲಿ ಮೈಸಾ ಉತ್ಸವ ಸಮಿತಿಯವರು ಕೂಡ ಬಹಳ ಕಟುವಾದ ಪದಗಳನ್ನ, ಅದು ಅಸಂವಿಧಾನ ಪದಗಳನ್ನ ಉಪಯೋಗಿಸಿದಾನೆ ಅವ್ರ ಬಗ್ಗೆ, ಕುಟುಂಬದವ್ರ ಬಗ್ಗೆ ಎಲ್ಲ ನಿಲ್ಲಿಸಿದ್ದಾರೆ. ಏನಾಗುತ್ತೆ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಇದು ಯಾರು ಸರಿ ಯಾರು ತಪ್ಪು ಅಂತ ಹೇಳಕ್ಕಾಗಲ್ಲ. ಎರಡ್ ಕಡೆಯಿಂದನೂ ಕೂಡ ನಾವು ಎರಡ್ ಕಡೆಯಿಂದನೂ
ತಪ್ಪು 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 ಅಂತಾರೆ ಪ್ರಶಾಂತ್ ಗೌಡ್ರೆ.
ಅವರು ಅವರು ತುಳಿದಾಕ್ಬಿಡ್ತಾರೆ, ಅದ್ ಮಾಡ್ತಾರೆ ಇದ್ ಮಾಡ್ತಾರೆ ಅಂತಕ್ಕಂಥ ವಿಚಾರ ನಮ್ಗೆ ಗೊತ್ತಿಲ್ಲ ಸರ್. ಒಟ್ಟಲ್ಲಿ ಮೈಸೂರು ದಸರಾ.
ಅವ್ರು ಹೇಳಿದ ಉದ್ದೇಶ ಇಷ್ಟೇ, ತಾಯಿ ಚಾಮುಂಡೇಶ್ವರಿಗೆ ಅವಮಾನ ಮಾಡುವಂಥ ಮಾತುಗಳು ಆಡಿದಾಗ ಪ್ರತಾಪ್ ಸಿಂಹ ಅವ್ರ ಬಾಯಲ್ಲಿ ಮಾತು ಬಂದು ಸತ್ಯ. ಏನಕ್ಕೆ ಎಲ್ಲರೂ ಎಲ್ಲರೂ ಸಮಾನವಾಗಿ ಮೈಸೂರು ಇಡೀ ದೇಶನೇ ಚಾಮುಂಡೇಶ್ವರಿ ತಾಯಿನ ಪೂಜೆ ಮಾಡುತ್ತೆ. ಇಂಥ ಸಂದರ್ಭದಲ್ಲಿ ನೀವು ಯಾಕೆ ಚಾಮುಂಡಿ ತಾಯಿಗೆ ಅವಮಾನ ಮಾಡ್ತೀರಾ ಅಂತೇಳಿ ಪ್ರತಾಪ್ ಸಿಂಹ ಅವರು ಧ್ವನಿ ಎತ್ತಿದ ಅಷ್ಟೇ. ಯಾರಿಗೂ ತುಳಿತೀನಿ ಇಲ್ಲ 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 ಸರ್, ತುಳಿತೀನಿ ಮಾಡ್ತೀನಿ ಅಂತ ಅವ್ರು ಎಲ್ಲೂ ಹೇಳಿಲ್ಲ. ಇಲ್ಲ ಸರ್, ಅದು ನಿಮ್ಮ ತಪ್ಪು ಭಾವನೆ. ತುಳಿತೀನಿ ಅಂತ ಅವ್ರು ಎಲ್ಲೂ ಹೇಳಿಲ್ಲ. ತಾಯಿ ಚಾಮುಂಡೇಶ್ವರಿಗೆ ಅವ್ರು ಹೇಳಿದ ಉತ್ತರ ಕೊಡ್ತೀನಿ, ಕರೆಕ್ಟ್ ಅವ್ರು ಹೇಳಿದ್ದು. ಈಗ ಏನಾಗಿದೆ ಅಂದ್ರೆ ಇಪ್ಪತ್ತೆಂಟು ಕ್ಷೇತ್ರದ ಎಂ ಪಿಗಳು ಯಾರು ಏನು ಮಾಡೋದಿಲ್ವಾ? ಪ್ರತಾಪ್ ಸಿಂಹ ಅವ್ರು ಒಬ್ಬನೇ ಟಾರ್ಗೆಟ್ ಮಾಡ್ಕೊಂಡು ಮಾತಾಡೋದಾದ್ರೆ ಸೊ ಅಲ್ಲಿಗೆ ಮೂಲ ಕಾರಣ ಏನು? ಅದಕ್ಕೆ ಕಾರಣ ಕೈಗಳು ಯಾರು ಕೆಲಸ ಮಾಡ್ತಿದ್ದಾರೆ? ನೀವು ಹೇಳಿ ಕರೆಕ್ಟ್. ಅದು ಆ ಬೇಸ್ ಎಲ್ಲ ಬಂದು ಅಲ್ಲೇ ಬಂದು ನಿಂತ್ಕೊಳ್ಳೋದು, ಅದು ಅದನ್ನ ಮಾಡಬೇಡಿ. ಡೆವಲಪ್ಮೆಂಟ್ ವಿಚಾರನ ಬನ್ನಿ ಮಾತಾಡೋಣ, ಏನೋ ಕೆಲಸ ಮಾಡಿಲ್ವಾ ಬನ್ನಿ ಕೇಳೋಣ.
ಅವಮಾನ ಮಾಡಬೇಕು, ಪ್ರೀ ಪ್ಲಾನ್ ಮಾಡ್ಕೊಂಡಿದ್ದೆಲ್ಲ ಮಾಡಿರ್ತಾರೆ. ಬಟ್ ಅದು ಬೇಡಿ, ನಾವು ಸೌಹಾರ್ದದಿಂದ ಹೋಗ್ಬೇಕು. ಚುನಾವಣೆ ಹತ್ರ ಬಂದಾಗ ನಡೀತಾ ಇರೋಂಥ ಷಡ್ಯಂತ್ರಗಳಷ್ಟೇ ಇದು. ಆರು ಏಳೆಂಟು ತಿಂಗಳಿಂದ ಆಗಿರೋದಲ್ಲ ಇದು. ಈ ಮೂರ್ನಾಲ್ಕು ತಿಂಗಳಿಂದ ಇನ್ನೇನು ಒಂದು ಎರಡು ಮೂರು ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಬರುತ್ತೆ. ಇಲ್ಲೊಂದು ಷಡ್ಯಂತ್ರ ಮಾಡಿ ಏನಾದ್ರು ಮಾಡಿ ಎಂ ಪಿ ಅವ್ರನ್ನ ಕುಗ್ಗಿಸ್ಬೇಕು, ಸೊ ಅವ್ರನ್ನ ವೀಕ್ ಮಾಡಬೇಕು ಅನ್ನೋದು ಟಾರ್ಗೆಟ್ ಅಷ್ಟು ಬಿಟ್ರೆ ಬೇರೆ ನಿಮಗೆ ಲೋಕಸಭಾ ಕ್ಷೇತ್ರ ಅಂದಾಗ ಇಷ್ಟು ಹಳ್ಳಿಗಳು ಬರ್ತವೆ, ಇಷ್ಟು ತಾಲೂಕು ಬರುತ್ತೆ ಅಂತ ಗೊತ್ತು ನಿಮ್ಗೂ. ಸೊ ಕಾರ್ಯಕ್ರಮ ಇದ್ದಿದ್ರೆ ಬಂದಿದ್ದಾರೆ ಅವ್ರು ಅಷ್ಟೇ. ಏನಾದ್ರು ಎಂ ಪಿ ಅವರು ಭೇಟಿ ಮಾಡಲೇಬೇಕು ಅಂತ ಅವಶ್ಯಕತೆ ಇದ್ರೆ ಅವ್ರು ಭೇಟಿ ಮಾಡ್ತಾ ಇದ್ರು ಅವರು ತಾನೆ.
ಮಾಡ್ತಕ್ಕಂಥ ಪದ್ಧತಿಯನ್ನು ಇವತ್ತು ನಾವು ಮೈಸೂರು ಚಾಮರಾಜನಗರ ಜಿಲ್ಲಾ vakkaligara Sangh ವಿರೋಧಿಸುತ್ತೆ. ಯಾವುದೇ ಸಮುದಾಯ ಇರ್ಬೋದು, ಬಹಿಷ್ಕಾರ ಮಾಡ್ತಕ್ಕಂಥದ್ದು ಹೋಯ್ತು ಕಾಲ ಅದು. ಇವತ್ತೆಲ್ಲ ಬುದ್ಧಿವಂತರಿದ್ದಾರೆ, ವಿದ್ಯಾವಂತರಿದ್ದಾರೆ. ಬಹಿಷ್ಕಾರದ ಸಂಪ್ರದಾಯವನ್ನ ಯಾವುದೇ ಜನಾಂಗ ಯಾವುದೇ ಜನಾಂಗಕ್ಕೆ ಮಾಡಿದ್ರೆ ಅದನ್ನ ಮೈಸೂರು ಚಾಮರಾಜನಗರ ಜಿಲ್ಲಾ vakkaligara Sangh ಖಂಡಿಸುತ್ತದೆ. ಮತ್ತೆ ಅವಮಾನಿತರಾದವರ ಪರ ನಾವು ಇರ್ತೀವಿ ನಾವು ಅಂತ ಸಂದರ್ಭದಲ್ಲಿ ಅಂತಕ್ಕಂಥ ಕ್ಲಾರಿಫಿಕೇಶನ್ ಹೇಳ್ಬೋದು. ಈಗ ನಾವಿವತ್ತು ಕರೆದಿರೋ ಪತ್ರಿಕಾಗೋಷ್ಠಿ ಇಷ್ಟೇ. ಈಗ ನೀವೆಲ್ಲ ಬಹಳಷ್ಟು ಜನ ಅನುಭವಿ, ಹಿರಿಯ ಮತ್ತು ಇಲ್ಲಿ ಆಗ್ತಿರ್ತಕ್ಕಂಥ ವ್ಯವಸ್ಥೆಗಳೇನಿದೆ ಅಂತಕ್ಕ ನಡೀತಿರ್ತಕ್ಕಂಥ ಚುನಾವಣೆಯ ವ್ಯವಸ್ಥೆಗಳು, ರಾಜಕಾರಣಿಗಳ ಮನಸ್ಥಿತಿಗಳು ಎಲ್ಲರಿಗೂ ಗೊತ್ತು. ನಾವು ನಮ್ಮ ಸಂಘದಿಂದ ಇದು ಮುಂದೆ ಈ ರೀತಿ ಆಗ್ಬಾರ್ದು, ನಾವೆಲ್ಲ ಅಣ್ತಮ್ಮಂದಿರ ರೀತಿ ಹೋಗ್ಬೇಕು ಅಂತಕ್ಕಂತಹ ವಿಚಾರಗಳನ್ನ ಸಮಾಜಕ್ಕೆ ತರ್ತಕ್ಕಂಥ ಕೆಲಸ ಅವಶ್ಯ.
ಮನವಿ ಕೊಡ್ತಾರೆ.
ಒಕ್ಕಲಿಗರ ಸಮಾಜಕ್ಕೆ ಅವಮಾನ ಮಾಡ್ತೀನಿ ಅಂತ ಹೇಳಿದ್ರೆ ಪ್ರತಾಪ್ ಸಿಂಹ ಯಾವ ಸಮಾಜಕ್ಕೆ ಸೇರ್ತಾರೆ?
ಅಲ್ಲ ಸರ್, ಪ್ರತಾಪ್ ಸಿಂಹ ಅವರು ನೀವು ಪ್ರತಾಪ್ ಸಿಂಹ ಅವ್ರ ಶಾಸಕರ ಬಗ್ಗೆ ಕಾಳಜಿ ವ್ಯಕ್ತಪಡಿಸಿ ಒಂದು ಸಮುದಾಯಕ್ಕೆ ಅವಮಾನ
ಇವತ್ತು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಇಡೀ ವಿಶ್ವ ಭಾರತದ ಕಡೆ ನೋಡ್ತಾ ಇತ್ತು, ನಮ್ಮ ದೇಶದ ಕಡೆ ಗಮನ ಇತ್ತು ಅವತ್ತಿನ ದಿವಸ. ಅವತ್ತು ಮೈಸೂರು ಜಿಲ್ಲೆ ನಡೆದಂಥ ಘಟನೆ ನಮ್ಮ ಜಿಲ್ಲೆಗೆ ಕಪ್ಪು ಚುಕ್ಕೆ. ಇದನ್ನ ನಾಗರಿಕ ಸಮಾಜ ನೀವು ನಮ್ಮೆಲ್ಲ ಸೇರಿಸಿಗೆ ಆ ಘಟನೆ ಖಂಡಿಸಬೇಕಾದಂಥ ವಿಚಾರ. ಯಾಕೆ ಇಡೀ ವಿಶ್ವ
ಪ್ರತಾಪ್ ಸಿಂಹ
ಕಾಲ ಮತ್ತೆ ಜಾಗ ಬೇರೆ ಕಡೆ ಇತ್ತು. ಅವತ್ತಿನ ದಿವಸ ಅಲ್ಲಿ ಮಾಡ್ತಕ್ಕಂಥ ಅವಶ್ಯಕತೆ ಇದ್ದಿಲ್ಲ. ಅದು ಕೇವಲ ನಾಲ್ಕು ಜನ, ಇದು ಕೇವಲ ಕುಮ್ಮಕ್ಕಿನಿಂದ ಆಗಿರ್ತಕ್ಕಂಥ ಘಟನೆ ಅಂತಕ್ಕಂಥದ್ದು ನಿಮಗೆ ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇದನ್ನು ನೀವು ಸಹ ಸಾಮೂಹಿಕವಾಗಿ ಖಂಡಿಸಬೇಕಾದಂಥ ವಿಚಾರ.
ಸರ್, ಈಗ ಕೇಳ್ತಾ ಇರೋದೇ ಸರ್, ಪ್ರತಾಪ್
ಅನ್ಯಾಯ ಆಗಿದ್ರೆ, ಅವ್ರಿಗೇನೋ ಮೋಸ ಮಾಡಿದ್ರೆ ಅದು ಕೇಳ್ತಕ್ಕಂಥ ಜಾಗ ಬೇರೆ ಇತ್ತು, ಅವತ್ತಿರ್ಲಿಲ್ಲ. ಒಂದು ದಲಿತ ವಿರೋಧಿ ಪ್ರತಾಪ್ ಸಿಂಹ ಅಂತೂ ಅಲ್ಲವೇ ಇಲ್ಲ. ಮಹಿಷ ಯಾಕೆ ದಲಿತ ವರ್ಗಕ್ಕೆ ಮಾತ್ರ ಸೀಮಿತ ಮಾಡ್ತೀರಿ? ದಲಿತ ವರ್ಗಕ್ಕೆ ಸೀಮಿತ ಮಾಡ್ತಕ್ಕಂಥ ಮಹಿಷ ಅಲ್ಲ. ಇದನ್ನ ಬುದ್ಧಿಜೀವಿಗಳು ಅಂತಕ್ಕಂಥ ಅನೇಕ ಜನರು ಮಾಡಿರ್ತಕ್ಕಂಥ ಘಟನೆ. ಸೊ ಅದರಿಂದ ಈ ವಿಚಾರವನ್ನ ಎಳೆಯುವಂಥ ಕೆಲಸ ಇಲ್ಲ. ಪ್ರತಾಪ್ ಸಿಂಹ ಅವ್ರಿಗೆ ಆಗಿರ್ತಕ್ಕಂಥದ್ದು ಅವಮಾನ ನಮ್ಮ ಜನಾಂಗಕ್ಕೆ ಕೆಲವೊಂದು ಕಡೆ ಅವು ಮನಸ್ಸಿಗೆ ನೋವಾಗಿರೋ ದೃಷ್ಟಿಯಿಂದ ಈ ಒಂದು ಪತ್ರಿಕಾಗೋಷ್ಠಿನ ಮಾಡ್ತಾ ಇದ್ದೀವಿ. ಇದು ಮತ್ತೆ ಮತ್ತೆ ಮಾಡೋಂಥ ಬೇಡ, ಇದೆಲ್ಲೂ ಮುಂದುವರಿಯುವಂಥದ್ದು ಬೇಡ ಅಂತಕ್ಕಂಥದ್ದು ನಮ್ಮ ಮನವಿ.
ಕೆಲಸ ಇದ್ರ ಬಗ್ಗೆ ಕುಮ್ಮಕ್ಕಿದೆ, ಸರ್ಕಾರದ ಕುಮ್ಮಕ್ಕಿದೆ. ಸರ್ಕಾರದ ತಕ್ಷಣ ಕ್ರಮ ತಗೋಬೇಕಿತ್ತು. ಒಬ್ಬ ಎಂ ಪಿ ಮೇಲೆ ಆದಂತ ಘಟನೆನ ಖಂಡಿಸ್ಬೇಕಾದಂಥದ್ದು ಸರ್ಕಾರದ ಕೆಲಸ, ಅಧಿಕಾರಿ ಕೆಲಸ, ನಿಮ್ಮ ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥ ನನ್ನ ಮನವಿ. ಚಾಮುಂಡೇಶ್ವರಿಯ ಉತ್ಸವ ಇರೋ ದಿವಸ ಮಹಿಷಾಸುರ ಮಾಡ್ಬಿಡಿ, ಮಾಡಿ ಈಗ ಮಾಡ್ತಪ್ಪ. ಈಗ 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 ಜಲ ಜಲ
ಸರ್, ಅಲ್ಲಿ ಕೇಳಿ ಸರ್ ಅವ್ರಿಗೆ.
ನಾವು ಕರೆದಿರ್ತಕ್ಕಂಥ ವಿಚಾರ, ಇಪ್ಪತ್ತೆರಡನೇ ತಾರೀಕು ಪ್ರತಾಪ್ ಸಿಂಹ ಅವ್ರಿಗೆ ಗೆರವು ಮಾಡಿದಂಥ ವಿಚಾರದಲ್ಲಿ ಎರಡು ಜಿಲ್ಲೆಯ vakkaligara Sangh ಇದನ್ನು ಖಂಡಿಸಲಿಕ್ಕೋಸ್ಕರ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅಲ್ಲಿ ಎಲ್ಲರೂ ಕಿಡಿಗೇಡಿಗಳಲ್ಲ, ಕೆಲವೇ ಕೆಲವು ಜನ ಮಾತ್ರ ಇದನ್ನ ಮಾಡಿದ್ದಾರೆ.
ನಾಲ್ಕು ಜನ.
ಮೂರ್ನಾಲ್ಕು ಜನ ಕರೆದಿರ್ತಕ್ಕಂಥ ರಾಮದಾಸ್ ರಿಟೈರ್ಡ್ ಮಾಸ್ಟರ್ ಏನಿದ್ದಾರೆ, ಅವ್ರ ಮಗ ಮತ್ತೆ ಅವ್ರು ಕರೆದಿರ್ತಕ್ಕಂಥವ್ರು, ಅವರೇನು ಅವ್ರು ಗೆರವು ಮಾಡಿಲ್ಲ. ಅವರ ಆತ್ಮೀಯ ಸ್ವಾಗತವನ್ನ ಪ್ರತಾಪ್ ಸಿಂಹ ಅವರು ಕರೆದಿದ್ದಾರೆ. ಅಲ್ಲಿ ಹೋಗಿರ್ತಕ್ಕಂಥ ನಾಯಕರಾದಂಥ ಜಿ ಟಿ ದೇವೇಗೌಡರು, ಮಂಜೇಗೌಡರು ಮತ್ತೆ ಎಲ್ಲ ಗಣ್ಯರುಗಳಿಗೆಲ್ಲ ಸ್ವಾಗತ ಮಾಡಿದ್ದಾರೆ. ಇದು ಷಡ್ಯಂತ್ರ ಏನಂದ್ರೆ, ಪ್ರತಾಪ್ ಸಿಂಹ ಅವ್ರನ್ನ ಒಬ್ಬರನ್ನ ಮಾತ್ರ ನಾವು ಗೆರವು ಮಾಡಲೇಬೇಕು ಅಂತ ಹೇಳಿ ಷಡ್ಯಂತ್ರ ಇದು. ಇದನ್ನ ಪೂರ್ತಿ ಖಂಡಿಸ ಖಂಡಿಸೋಕ್ಕೋಸ್ಕರನೇ ನಾವು ಎರಡು ಜಿಲ್ಲೆಯ vakkaligara Sangh ಸಮಿತಿ ನಾವು ಇದನ್ನ ಆಯೋಜನೆ ಮಾಡಿದ್ದೇವೆ. ಇದು ಮಹಿಷಾಸುರನ ವಿಚಾರಕ್ಕೂ ಹೋಗೋದು ಬೇಡ ಯಾರು. ಆ ಒಂದು ಒಂದು ಆಚರಣೆ ಆಗಿ ಒಂದು ಐದರಿಂದ ಆರು ತಿಂಗಳು ಆಗೋಗಿದೆ. ಆ ವಿಚಾರನೇ ಎತ್ಕೊಂಡು ನಾವು ಜಾತಿ ಜಾತಿ ವಿಚಾರನ ಇಲ್ಲಿ ಹೇಳೋದು ಬೇಡ. ಯಾವ ಜಾತಿ ವಿಚಾರಕ್ಕೂ ಹೋಗೋದೇ ಬೇಡ. ಒಂದೇ ನಾವು ಪ್ರೆಸ್ ಮೀಟ್ ಮಾಡ್ಕೊಂಡು ಹೋಗ್ತೀವಿ, ಈಗ ಮನವಿ ಮಾಡ್ತೀವಿ. ಮತ್ತೆ ಮೈಸೂರು ಜಿಲ್ಲೆಯಲ್ಲಿ ಪೊಲೀಸ್ ಕುಸಿದ ಆಡಳಿತ ವ್ಯವಸ್ಥೆ ಕುಸಿದೆ ಸರ್. ಈ ವಿಚಾರದಲ್ಲಿ ಒಬ್ಬ ಎಂ ಪಿಗೆ ಅವಮಾನ ಮಾಡಿದ್ದಾರೆ ಅವರು. ಅದಕ್ಕೆ ಅವರು ಆಕ್ಷನ್ ತಗೋಬೇಕಾಗಿದ್ದವರು. ಮನವಿ ಮಾಡ್ತೇವೆ, ಎಸ್ ಪಿಗೂ ಮನವಿ ಮಾಡ್ತೀವಿ ಸರ್.
ಸಮಾಜದಲ್ಲಿ ಸಾಮರಸ್ಯತೆ ಕಾಪಾಡೋದಕ್ಕೋಸ್ಕರ ಪತ್ರಿಕಾಗೋಷ್ಠಿ ಹೇಳಿದ್ರೆ ನೋಡಿ ಸರ್, ನಾವು ಕರೆದಿರ್ತಕ್ಕಂಥ ವಿಚಾರ ಇಷ್ಟೇ.
ಅಲ್ಲ, ನೀವು ಸಾಮರಸ್ಯ ಅಲ್ಲ ಸರ್, ಈಗ ಸರ್, ಈಗ ಜನ ಜನಪ್ರತಿನಿಧಿ ಜನಪ್ರತಿನಿಧಿ
ಅಲ್ಲಿ ಮಾಡಿರ್ತಕ್ಕಂಥ ವಿಚಾರ ಖಂಡಿಸಿದೀವಿ. ಅದನ್ನ ತಮ್ಮ ಮೂಲಕ ತಮ್ಮ ಮುಖಾಂತರ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಕಳಿಸಿದೀವಿ. ಅದನ್ನ ತಾವು ತಿಳಿಸ್ಕೊಡ್ಬೇಕು ಅಂತ ಮನವಿ ಮಾಡ್ತೀವಿ.